ಮಕ್ಕಳೇ, ನಿಮಗೆ ನಾನು ಈಗ ಕ್ಲಾಸಲ್ಲಿ ಎರಡನೇ ಮಹಾಯುದ್ಧದ ಕಾರಣವನ್ನು ಹೇಳಿದೆ. ಸೊ ಇಮಿಡಿಯೇಟ್ ಆದಂತಹ ಕಾರಣವನ್ನು ಸಹ ನಾನು ಹೇಳಿ ಆಗಿದೆ ನಿಮಗೆ. ಸೊ ನೆಕ್ಸ್ಟ್ ಸೊ ಲಾಸ್ಟ್ ಕ್ಲಾಸಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆದಂತಹ ಮಹಾನ್ ಆರ್ಥಿಕ ಕುಸಿತ, ಅಂದರೆ ಒಂದನೇ ಮಹಾಯುದ್ಧದ ನಂತರ ಏನಾಯಿತು ಅನ್ನೋದ್ರ ಬಗ್ಗೆ ಸಹ ನಾನು ನಿಮಗೆ ಹೇಳಿ ಆಗಿದೆ. ಅದನ್ನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೇನೆ ನಾನು. ಸೊ ನೆಕ್ಸ್ಟ್ ಮೊದಲನೇ ಮಹಾಯುದ್ಧದ ಕಾರಣವನ್ನು ಸಹ ನೋಡಿ ಆಗಿದೆ. ಉಗ್ರ ರಾಷ್ಟ್ರೀಯತೆ ಯಾವ ಯಾವ ರೀತಿಯಲ್ಲಿ ಬೆಳವಣಿಗೆ ಆಯಿತು, ಸೇಡಿನ ಮನೋಭಾವ ಯಾವ ರೀತಿಯಲ್ಲಿ ಬೆಳವಣಿಗೆ ಆಯಿತು, ಸೊ ಸರ್ವಾಧಿಕಾರಿಗಳ ಬೆಳವಣಿಗೆ ಸದಕ್ಕೆ ಎರಡನೇ ಮಹಾಯುದ್ಧಕ್ಕೆ ಕಾರಣ ಆಗಿರುವಂತದನ್ನ ನಾವು ನೋಡಿದ್ದೇವೆ. ಸೊ ನೆಕ್ಸ್ಟ್ ಎರಡನೇ ಮಹಾಯುದ್ಧದಲ್ಲಿರುವಂತಹ ಎರಡು ಬಣಗಳ ಬಗ್ಗೆ ನೋಡ್ತಾ ಹೋಗುವ. ಸೊ ಎರಡು ವಿರುದ್ಧವಾದಂತಹ ಬಣ ಯಾವುದೆಲ್ಲ ಅಂತ ಹೇಳಿದ್ರೆ, ಒಂದು ಶತ್ರು ಬಣ ಆದ್ರೆ ಸೊ ಇನ್ನೊಂದು ಮಿತ್ರ ಬಣ ಅಂತ ಹೇಳಿ. ಸೊ ಈ ರೀತಿಯ ಎರಡು ಬಣಗಳು ಎರಡು ಎರಡನೇ ಮಹಾಯುದ್ಧದಲ್ಲಿತ್ತು. ಸೊ ಶತ್ರು ಬರದ ಬಣದಲ್ಲಿ ಯಾವೆಲ್ಲ ದೇಶಗಳಿದ್ವು, ಮಿತ್ರ ಬಣದಲ್ಲಿ ಯಾವೆಲ್ಲ ದೇಶಗಳಿತ್ತು ಅಂತ ಹೇಳಿ ನೆಕ್ಸ್ಟ್ ನೋಡ್ಲಿಕ್ಕಿರುವಂತದ್ದು. ಆಕ್ಸಿಸ್ ಅಂತ ಹೇಳಿದ್ರೆ ಸೊ ಅದು ಶತ್ರು ಬಣ, ಅಲಯನ್ಸ್ ಅಂತ ಹೇಳಿದ್ರೆ ಅದು ಮಿತ್ರ ಬಣ ಆಗಿರ್ತದೆ. ಅಲ್ಲ, ಸಾರಿ, ಅಲಯನ್ಸ್ ಅಂತ ಆಲಿಸ್ ಅಂತ ಹೇಳಿ. ಸೊ ನೆಕ್ಸ್ಟ್ ನಾವು ಫಸ್ಟ್ ಶತ್ರು ಬಣದಲ್ಲಿ ಯಾವೆಲ್ಲ ದೇಶಗಳಿತ್ತು ಅಂತ ಹೇಳಿದ್ರೆ ಜರ್ಮನಿ, ಇಟಲಿ ಮತ್ತು ಜಪಾನ್. ಸೊ ಜರ್ಮನಿ ಮತ್ತು ಇಟಲಿ ಎರಡು ಸಹ ಸರ್ವಾಧಿಕಾರಿಗಳನ್ನ ಹೊಂದಿದ್ದಂತಹ ದೇಶ ಆಗಿತ್ತು, ನಮಗೆ ಗೊತ್ತಾ ಉಂಟು. ಸೊ ಅದೇ ರೀತಿಯಲ್ಲಿ ನೆಕ್ಸ್ಟ್ ಅದರ ಜೊತೆಯಲ್ಲೇ ಸೇರಿರುವಂತದ್ದೇ ಯಾವುದು ಅಂತ ಹೇಳಿದ್ರೆ ಅತಿ ಚಿಕ್ಕ ರಾಷ್ಟ್ರ ಆಗಿರುವಂತಹ ಜಪಾನ್ ದೇಶವು ಸಹ ಅದನ್ನ ಸೇರಿಕೊಳ್ತದೆ. ಸೊ ನೆಕ್ಸ್ಟ್ ಆಲಿಸ್ ಅಥವಾ ಮಿತ್ರ ಬಣದಲ್ಲಿ ಬಲಿಷ್ಠ ಶಕ್ತಿಗಳು ಇರ್ತದೆ. ಸೊ ಅದೆಲ್ಲ ಯಾವುದು ಅಂತ ಹೇಳಿದ್ರೆ ಆಲಿಸ್ ಬಣದಲ್ಲಿ ಇದ್ದಂಥದ್ದು ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ. ನೆಕ್ಸ್ಟ್ ಅಮೆರಿಕವು ಸಹ ಜಾಯಿನ್ ಆಗ್ತದೆ, ಮತ್ತೆ ಲೇಟರ್ ಆಗಿ ಜಾಯಿನ್ ಆಗಿರುವಂತದ್ದು. ಸೊ ಮಿತ್ರ ಬಣದಲ್ಲಿ ಇದ್ದಂಥದ್ದು ಮೂರು ದೇಶಗಳು. ಸೊ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ ಅನ್ನುವಂತಹ ಮೂರು ದೇಶಗಳು ಇರುವಂತದ್ದು. ಸೊ ಅದು ಇಂಪಾರ್ಟೆಂಟ್ ಆಗಿ ನೆನಪಿಟ್ಟುಕೊಳ್ಳಿ. ಸೊ ಯಾವ್ಯಾವ ಬಣದಲ್ಲಿ ಯಾವ್ಯಾವ ದೇಶಗಳಿತ್ತು ಅಂತ ಹೇಳಿ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು. ಅದು ಫ್ಲಾಗ್ಗಳನ್ನ ನಾನು ಕೊಟ್ಟಿದ್ದೇನೆ. ಸೊ ನೆಕ್ಸ್ಟ್ ಮಿತ್ರ ಬಣಕ್ಕೆ ಯಾವುದು ಸೇರ್ಕೊಳ್ತದೆ ಅಂತ ಹೇಳಿದ್ರೆ ಯು ಎಸ್ ಎ ಮಿತ್ರ ಬಣಕ್ಕೆ ಸೇರಿಕೊಳ್ತದೆ, ಬ್ರಿಟನ್ ಆ ಒಂದು ಗ್ರೂಪ್ ಅಲ್ಲಿ ಸೇರಿಕೊಳ್ತದೆ. ನೆಕ್ಸ್ಟ್ ಸೊ ಪೋಲ್ಯಾಂಡ್ ತಕ್ಷಣದ ಕಾರಣಗಳನ್ನ ಹೇಳುವಾಗ ತಕ್ಷಣದ ಕಾರಣದಲ್ಲಿ ಹೇಳಿದ್ದೇನೆ. ಸೊ ಜರ್ಮನಿ ಏನ್ ಮಾಡ್ತದೆ, ಪೋಲ್ಯಾಂಡಿನ ಮೇಲೆ ದಾಳಿಯನ್ನ ಮಾಡುವಂಥದ್ದು. ಸೊ ಪೋಲ್ಯಾಂಡ್ನ ಮೇಲೆ ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಬ್ರಿಟನ್ನ ಮಿತ್ರ ರಾಷ್ಟ್ರ ಆಗಿರ್ತದೆ ಪೋಲ್ಯಾಂಡ್. ಸೊ ಬ್ರಿಟ ಬ್ರಿಟನ್ ಏನ್ ಮಾಡ್ತದೆ ಅಂದ್ರೆ ಪೋಲ್ಯಾಂಡ್ ಅನ್ನ ರಕ್ಷಿಸ್ಲಿಕ್ಕೆ ಸೊ ಧಾವಿಸ್ತದೆ. ಆದ್ರೆ ಧಾವಿಸಿರುವಂತಹ ಸಂದರ್ಭ ಅಥವಾ ಹೆಲ್ಪಿಗೆ ಬಂದಂತಹ ಟೈಮಿಂಗ್ ಸ್ವಲ್ಪ ಲೇಟ್ ಆದ ಕಾರಣ ಜರ್ಮನಿ ಏನ್ ಮಾಡಿರ್ತದೆ ಅಂತ ಹೇಳಿದ್ರೆ, ಜರ್ಮನಿ ಯಾರ ನೇತೃತ್ವದಲ್ಲಿರ್ತದೆ, ಹಿಟ್ಲರ್ನ ನೇತೃತ್ವದಲ್ಲಿರುವಂತದ್ದು. ಸೊ ಅದು ಏನಾಯ್ತು ಅಂತ ಹೇಳಿದ್ರೆ ಸೊ ಅದು ಪೋಲ್ಯಾಂಡ್ ಅನ್ನುವಂಥದ್ದು ಜರ್ಮನಿಯ ವಶವಾಗಿ ಬಿಡ್ತದೆ. ಸೊ ಅದು ಸಹ ಎರಡನೇ ಮಹಾಯುದ್ಧದ ಒಂದು ಇಮಿಡಿಯೇಟ್ ಕಾಸ್ ಅಂತ ಹೇಳಿ ಹೇಳ್ಬೋದು. ಅಂದ್ರೆ ಆ ಒಂದು ಕಾರಣದಿಂದಾಗಿ ಎರಡನೇ ಮಹಾಯುದ್ಧ ಪ್ರಾರಂಭ ಆಯ್ತು. ಅದ್ರ ಮೊದಲ ದ್ವೇಷದ ಮನೋಭಾವನೆ ಇತ್ತು, ಆದ್ರೆ ಇದು ಯುದ್ಧ ಪ್ರಾರಂಭ ಆದಂತದ್ದು ಇದರ ನಂತರವೇ ಅಂತ ಹೇಳಿ ಸಹ ಹೇಳ್ಬೋದು. ಸೊ ಜರ್ಮನ್ ಮತ್ತು ಪೋಲ್ಯಾಂಡ್ ನೋಡಿ ಸಮೀಪದಲ್ಲಿರುವಂತಹ ಒಂದು ದೇಶ ಆಗಿರುವಂತದ್ದು. ಸೊ ಬ್ರಿಟನ್ ಸ್ವಲ್ಪ ಆಚೆ ಇರುವಂತದ್ದು. ಸೊ ಬ್ರಿಟನ್ ಇರುವಂತದ್ದು ನೋಡಿ ಇಲ್ಲಿ ಕರ್ಸರ್ ತೋರಿಸ್ತಾ ಇದ್ದೇನೆ ನಾನು. ಸೊ ಅಲ್ಲಿ ನೋಡಿ ತೋರಿಸಿದ್ದಾರೆ. ಸೊ ಅದ ಇಲ್ಲಿಂದ ಧಾವಿಸುವಂತ ಸಂದರ್ಭದಲ್ಲಿ ಅದು ತಡ ಆದ ಕಾರಣ ಸೊ ಜರ್ಮನಿಯ ಪಾಲಾಗ್ತದೆ ಪೋಲ್ಯಾಂಡ್. ಸೊ ಇದೇ ಸಂದರ್ಭದಲ್ಲಿ ರಷ್ಯಾದಲ್ಲಿ ಏನಾಗಿರ್ತದೆ ಅಂತ ಹೇಳಿದ್ರೆ ರಷ್ಯನ್ ಕ್ರಾಂತಿ ಮುಗಿದಿರ್ತದೆ. ಅಂದ್ರೆ ಯಾಕೆಂದ್ರೆ ರಷ್ಯಾ ಮೊದಲನೇ ಮಹಾಯುದ್ಧದಲ್ಲಿ ಸಾವಿರದ ಒಂಬೈನೂರ ಹದಿನೇಳಕ್ಕೆ ಹಿಂದೆ ಬಂದಾಗಿರ್ತದೆ. ಸೊ ಅಲ್ಲಿ ಏನು ವ್ಯವಸ್ಥೆ ಇರ್ತದೆ ಅಂತ ಹೇಳಿದ್ರೆ ಕಮ್ಯುನಿಸ್ಟ್ ವ್ಯವಸ್ಥೆ ಜಾರಿಯಲ್ಲಿ ಇರ್ತದೆ. ಇಲ್ಲಿ ರಷ್ಯಾದಲ್ಲಿ ಕಮ್ಯುನಿಸ್ಟ್ ವ್ಯವಸ್ಥೆ ದಾ ಜಾರಿಯಲ್ಲಿ ಇರುವಂತದ್ದು. ಸೊ ಇದರಿಂದ ಬ್ರಿಟನ್, ಫ್ರಾನ್ಸ್, ಅಮೆರಿಕ ಮುಂತಾದ ದೇಶಗಳು ಏನ್ ಬಯಸ್ತಾ ಇರ್ತಾರೆ ಅಂತ ಹೇಳಿದ್ರೆ ಜರ್ಮನಿಯ ಹಿಟ್ಲರ್ ರಷ್ಯಾದ ಮೇಲೆ ದಾಳಿ ಮಾಡ್ಬೇಕು ಅಂತ ಹೇಳಿ ಬಯಸ್ತಾ ಇರ್ತದೆ. ಅರ್ಥ ಆಯ್ತಾ? ರಷ್ಯಾ ಅವರದೇ ಗುಂಪಾಗಿ ಗುಂಪಾಗಿರ್ತದೆ ನೆಕ್ಸ್ಟ್. ಆದ್ರೆ ಸೊ ಬ್ರಿಟನ್, ಫ್ರಾನ್ಸ್ ಮತ್ತು ಅಮೆರಿಕ ಏನು ಮನ್ಸಲ್ಲಿ ಅವರ ಅಭಿಲಾಷೆ ಏನಾಗಿರ್ತದೆ ಅಂತ ಹೇಳಿದ್ರೆ ಜರ್ಮನಿ ರಷ್ಯಾದ ಮೇಲೆ ದಾಳಿ ಮಾಡ್ಬೇಕು. ಯಾಕೆ ಅಲ್ಲಿರುವಂತದ್ದು ಕಮ್ಯುನಿಸ್ಟ್ ಪಕ್ಷ ಪಕ್ಷದ ಆಡಳಿತ ಆಗಿರ್ತದೆ. ಸೊ ಜರ್ಮನಿ ರಷ್ಯಾದ ಮೇಲೆ ದಾಳಿ ಮಾಡಿದ್ರೆ ಸೊ ಅಲ್ಲೇನೋ ಅವರದ್ದು ನಿರೀಕ್ಷೆಗಳಿದ್ದಿರ್ಬೋದು, ಅಂದ್ರೆ ಜರ್ಮನಿ ಸೋಲನ್ನು ಅನುಭವಿಸ್ತದೆ ಅನ್ನುವಂತಹ ನಿರೀಕ್ಷೆಯು ಸಹ ಇರ್ಬೋದು. ಇದನ್ನ ತಿಳ್ಕೊಂಡಂತಹ ರಷ್ಯಾ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಅದಕ್ಕೆ ಯುದ್ಧ ಆ ಸಂದರ್ಭದಲ್ಲಿ ಬೇಡ ಇತ್ತು. ಸೊ ಅದಕ್ಕೋಸ್ಕರ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಆಗಸ್ಟ್ ಇಪ್ಪತ್ನಾಲ್ಕರಂದು ರಷ್ಯಾ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಜರ್ಮನಿಯ ಜೊತೆಯಲ್ಲಿ ಒಂದು ಒಪ್ಪ ಒಪ್ಪಂದ ಮಾಡಿಕೊಳ್ತದೆ. ಅದೇ ಏನು ಅಂತ ಹೇಳಿದ್ರೆ ಯುದ್ಧರಹಿತವಾದಂತಹ ಒಂದು ಒಪ್ಪಂದವನ್ನ ಮಾಡಿಕೊಳ್ತದೆ. ಅದು ಇಂಪಾರ್ಟೆಂಟ್ ಆಗಿ ನೋಟ್ ಮಾಡಿಕೊಳ್ಳಿ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಆಗಸ್ಟ್ ಇಪ್ಪತ್ನಾಲ್ಕರಂದು ರಷ್ಯಾ ಮತ್ತು ಜರ್ಮನಿಯ ನಡುವೆ ನಡೆದಂತಹ ಒಂದು ಒಪ್ಪಂದ ಯಾವುದು ಅಂತ ಹೇಳಿದ್ರೆ ಅದು ಯುದ್ಧರಹಿತ ಒಪ್ಪಂದ. ಅಂದ್ರೆ ಪರಸ್ಪರ ದೇಶಗಳು ಯುದ್ಧ ಮಾಡದಿರುವಂತಹ ಒಂದು ಒಪ್ಪಂದವನ್ನ ಮಾಡಿಕೊಳ್ತದೆ. ಸೊ ಹೀಗಾಗಿ ಹಿಟ್ಲರ್ ಮೊದಲು ಪೂರ್ವದ ಬದಲಿಗೆ ಪಶ್ಚಿಮಕ್ಕೆ ದಾಳಿ ಮಾಡ್ತಾನೆ. ಅಂದ್ರೆ ಅವನು ರಷ್ಯಾಕ್ಕೆ ದಾಳಿ ಮಾಡ್ಬೇಕು ಅಂತ ಎಣಿಸಿದ್ದ ಪೂರ್ವದ ಕಡೆಗೆ. ಆದ್ರೆ ಯುದ್ಧ ರಹಿತ ಒಪ್ಪಂದ ಜರ್ಮ ಜರ್ಮನಿ ರಷ್ಯಾದ ಜೊತೆ ಮಾಡಿಕೊಂಡ ಕಾರಣ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಪಶ್ಚಿಮಕ್ಕೆ ದಾಳಿ ಮಾಡಲು ನಿರ್ಧಾರವನ್ನ ಮಾಡ್ತಾನೆ. ಸೊ ಅದನ್ನ ಮ್ಯಾಪಲ್ಲಿ ನಾನು ತೋರಿಸಿದ್ದೇನೆ ನೋಡಿ. ಜರ್ಮನಿ ಎಲ್ಲಿ ಉಂಟು ಅಂತ ಹೇಳಿದ್ರೆ ಅಲ್ಲಿ ಉಂಟು ಸೋವಿಯತ್ ಯೂನಿಯನ್. ಸೊ ಆದ್ರಿಂದ ಅದು ಪೂರ್ವದ ದಿಕ್ಕನ್ನು ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಚೇಂಜ್ ಮಾಡ್ತಾನೆ. ಇಟಲಿಯ ಜೊತೆ ಒಪ್ಪಂದವನ್ನ ಮಾಡಿಕೊಂಡಂತ ಹಿಟ್ಲರ್, ಅಂದ್ರೆ ಅದೇ ಅದೆರಡೂ ದೇಶಗಳಲ್ಲಿ ಇದ್ದಂಥದ್ದು ಸರ್ವಾಧಿಕಾರಿಗಳು. ಸೊ ಇಟಲಿಯ ಜೊತೆಯಲ್ಲಿ ಹಿಟ್ಲರ್ ಒಪ್ಪಂದವನ್ನ ಮಾಡಿಕೊಂಡ. ಡೆನ್ಮಾರ್ಕ್, ನಾರ್ವೆ, ಹಾಲೆಂಡ್ ದೇಶಗಳನ್ನೊಳಗೊಂಡ ಬಹುತೇಕ ಪಶ್ಚಿಮ ಯುರೋಪ್ನ ದೇಶಗಳನ್ನು ತನ್ನ ವಶಕ್ಕೆ ಪಡೆಯುವಲ್ಲಿ ಹಿಟ್ಲರ್ ಯಶಸ್ವಿ ಆಗ್ತಾನೆ ಇಟಲಿಯ ಸಪೋರ್ಟಿನ ಜೊತೆಯಲ್ಲಿ. ಸೊ ಅಲ್ಲಿ ನೋಡಿ, ಸೊ ಇಟಾಲಿಯಲ್ಲಿ ಉಂಟು, ಜರ್ಮನಿ. ಸೊ ಅದು ವಶಪಡಿಸಿಕೊಂಡಂತದನ್ನ ಬ್ಲೂ ಮಾರ್ಕ್ ಅಲ್ಲಿ, ಜರ್ಮನಿ ಮತ್ತು ಇಟಲಿ ಯೆಲ್ಲೋ ಮಾರ್ಕ್ ಅಲ್ಲಿ ಉಂಟು. ಸೊ ಡೆನ್ಮಾರ್ಕ್, ನಾರ್ವೆ ಈ ದೇಶಗಳನ್ನ ವಶಪಡಿಸಿಕೊಳ್ಳುವಂಥದ್ದು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸೋವಿಯತ್ ರಷ್ಯಾದ ಕಡೆಗೆ ಹಿಟ್ಲರ್ ದೃಷ್ಟಿ ಹರಿಸ್ತಾನೆ. ಯಾಕೆಂದ್ರೆ ಒಪ್ಪಂದ ಮಾಡಿದ್ದು ಎರಡು ವರ್ಷಕ್ಕಿಂತ ಮುಂಚೆ. ಸಾವಿರದ ಒಂಬೈನೂರ ನಲವತ್ತೊಂದಕ್ಕಾಗುವವನ್ ಏನ್ ಮಾಡಿದ ಅಂತ ಹೇಳಿದ್ರೆ ಜರ್ಮನಿ ರಷ್ಯಾದ ಮೇಲೆ ಯುದ್ಧ ಮಾಡ್ಬೇಕು ಅನ್ನುವಂತಹ ನಿರ್ಧಾರವನ್ನ ತಕೊಳ್ತಾನೆ. ಇದರಿಂದ ರಷ್ಯಾ ಏನಾಯ್ತು ಅಂತ ಹೇಳಿದ್ರೆ ಯುದ್ಧದಲ್ಲಿ ಭಾಗವಹಿಸುವಂತದ್ದು ಅನಿವಾರ್ಯ. ಅಂದ್ರೆ ಅದನ್ನ ಆ ರಷ್ಯಾವನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ, ಅದರ ರಕ್ಷ ಭದ್ರತೆಗೋಸ್ಕರ ರಷ್ಯಾ ಯುದ್ಧಕ್ಕೆ ಭಾಗ ಯುದ್ಧದಲ್ಲಿ ಭಾಗವಹಿಸುವ ಅನಿವಾರ್ಯ. ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಯುದ್ಧದಿಂದ ಹಿಂದೆ ಉಳಿಲಿಕ್ಕೋಸ್ಕರವೇ ರಷ್ಯಾ ಜರ್ಮನಿ ಜೊತೆ ಒಪ್ಪಂದ ಮಾಡಿಕೊಂಡದ್ದು. ಆದ್ರೆ ಸಾವಿರದ ಒಂಬೈನೂರ ನಲವತ್ತೊಂದಕ್ಕಾಗುವಾಗ ಹಿಟ್ಲರ್ ಅದನ್ನ ಏನ್ ಮಾಡ್ತಾನೆ, ಮುರಿಯುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಆ ಕಾರಣದಿಂದಾಗಿ ರಷ್ಯಾ ಯುದ್ಧದಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಭಾಗವಹಿಸುವಂತದ್ದು ಅನಿವಾರ್ಯ ಆಗಿರ್ತದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತಕ್ಕೆ ಯುದ್ಧ ಪ್ರಾರಂಭ ಆಗಿರುವಂತದ್ದು. ಸೊ ಇದೇ ಸಂದರ್ಭದಲ್ಲಿ ಜಪಾನ್ ಹಿಟ್ಲರ್ನ ಬಣವನ್ನ ಸೇರಿಕೊಳ್ತದೆ. ಅಲ್ಲಿ ಹಿಟ್ಲರ್ನ ಜೊತೆ ಆಲ್ರೆಡಿ ಇರುವಂತದ್ದು ಇಟಾಲಿ. ಸೊ ಇಟಲಿಯ ಜೊತೆ ಈಗ ಯಾವುದು ಸೇರಿಕೊಂಡಿತ್ತು ಅಂತ ಹೇಳಿದ್ರೆ ಜರ್ಮನ್ ಸೇರಿಕೊಂಡಿದೆ, ಸಾರಿ ಜಪಾನ್ ಸೇರಿಕೊಂಡಿತ್ತು. ಜರ್ಮನ್, ಇಟಾಲಿ, ಜಪಾನ್ ಮೂರು ಸಹ ಸೇರಿಕೊಂಡಿತ್ತು. ಪೆಸಿಫಿಕ್ ಸಮುದ್ರದ ಪಶ್ಚಿಮ ಭಾಗದಲ್ಲಿದ್ದ ಅಮೆರಿಕ ಮತ್ತು ಯುರೋಪ್ನ ಪ್ರದೇಶಗಳ ಮೇಲೆ ದಾಳಿ ಮಾಡಿ ಸಾಕಷ್ಟು ಪ್ರದೇಶಗಳನ್ನು ಜಪಾನ್ ಏನ್ ಮಾಡಿತ್ತು ಅಂತ ಹೇಳಿದ್ರೆ ಆಕ್ರಮಿಸಿಕೊಂಡಿತ್ತು. ಯಾರ ಸಹಾಯದೊಂದಿಗೆ? ಜರ್ಮನಿ ಮತ್ತು ಇಟಲಿಯ ಸಹಾಯದೊಂದಿಗೆ ಪೆಸಿಫಿಕ್ ಸಮುದ್ರದ ಪಶ್ಚಿಮ ಭಾಗದಲ್ಲಿದ್ದಂತ ಅಮೆರಿಕ ಮತ್ತು ಯುರೋಪ್ನ ಅನೇಕ ಪ್ರದೇಶಗಳ ಮೇಲೆ ದಾಳಿ ಮಾಡಿ ಸಾಕಷ್ಟು ಪ್ರದೇಶವನ್ನ ಅತಿ ಚಿಕ್ಕ ದೇಶ ಅಂತ ಹೇಳಿ ಕರೆಸಿಕೊಳ್ಳ, ಅಂದ್ರೆ ಅತಿ ಚಿಕ್ಕ ಅಂತ ಹೇಳಿದ್ರೆ ಅತಿ ಚಿಕ್ಕ ಅಂತ ಹೇಳಿ ಅಲ್ಲ, ಸೊ ಈ ಎಲ್ಲಾ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಜಪಾನ್ ಪುಟ್ಟದಾದಂತಹ ಒಂದು ದೇಶ ಆಗಿತ್ತು. ಸೊ ಆ ದೇಶ ಆ ದೇಶ ಈ ಅಮೆರಿಕ ಮತ್ತು ಯುರೋಪ್ನ ಅನೇಕ ದೇಶಗಳನ್ನು ಆಕ್ರಮಿಸುವಲ್ಲಿ, ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ತದೆ. ಸೊ ಜಪಾನ್ ನೋಡಿ ಹೇಗೆ ಉಂಟು ಅಂತ ಹೇಳಿ. ಸೊ ಅದು ಪೆಸಿಫಿಕ್ ಓಷನ್ ಬ್ಲೂ ಅಲ್ಲಿ ಕೊಟ್ಟ ಅಲ್ಲಿದ್ದಂತಹ ಅನೇಕ ಪ್ರದೇಶಗಳನ್ನ ವಶಪಡಿಸಿಕೊಳ್ತದೆ. ಇಟಲಿ ಮತ್ತು ಜರ್ಮನ್ ಉತ್ತರ ಆಫ್ರಿಕಾದ ಬ್ರಿಟನ್ ವಸಾಹತುಗಳನ್ನು ಮತ್ತು ಸುಯೇಜ್ ಕಾಲುವೆಗಳನ್ನು ವಶಪಡಿಸಿಕೊಳ್ಳುವ ಪ್ರಯತ್ನದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಸೋಲನ್ನ ಅನುಭವಿಸಿ. ಇದು ಯುದ್ಧದ ರೀತಿ ಮಕ್ಕಳು, ಒಂದಾದ್ಮೇಲೆ ಒಂದು ಯುದ್ಧ. ಇದೇನಾಯ್ತು ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಆ ಪ್ರಪಂಚದ ಯುದ್ಧ ಅಲ್ವಾ, ಸೊ ಕಂಟಿನ್ಯೂಸ್ ಆಗಿ ಒಂದಾದ್ಮೇಲೆ ಒಂದಕ್ಕೆ ಅಟ್ಯಾಕ್ ಆಗ್ತಾ ಹೋಗ್ತದೆ. ಅದು ಎಸ್ಪೆಷಲಿ ಹೆಚ್ಚು ದಾಳಿಯನ್ನ ಮಾಡಿರುವಂತವ್ನು ಯಾರು ಅಂತ ಹೇಳಿದ್ರೆ ಹಿಟ್ಲರ್. ಒಂದಾದ್ಮೇಲೆ ಒಂದ್ ದಾಳಿಯನ್ನ ಮಾಡ್ತಾ ಹೋಗ್ತಾನೆ. ಇಲ್ಲಿಯ ತನಕ ಅವನಿಗೆ ಏನಾಗಿತ್ತು ಅಂತ ಹೇಳಿದ್ರೆ ಕೇವಲ ಯಶಸ್ಸನ್ನ ಕಂಡಂತಹ ಹಿಟ್ಲರ್ ಮತ್ತು ಮುಸೊಲಿನಿ. ಸೊ ಇಲ್ಲಿಂದ ನಂತರ ಏನ್ ಮಾಡ್ತಾ ಏನಾಗ್ತದೆ ಅವರಿಗೆ ಅಂತ ಹೇಳಿದ್ರೆ ಫೇಲ್ಯೂರ್ಸ್ಗಳು ಆಗ್ತಾ ಹೋಗ್ತದೆ. ಯಾಕೆಂದ್ರೆ ವಿರುದ್ಧ ಪಕ್ಷದಲ್ಲಿ ಬಲ ಸ್ಟ್ರಾಂಗ್ ಆಗಿರ್ತದೆ. ಅವ್ರು ಏನ್ ಮಾಡ್ತಾರೆ ಇಟಲಿ ಮತ್ತು ಜರ್ಮನಿ ಅವರು ಅಂತ ಹೇಳಿದ್ರೆ ಉತ್ತರ ಆಫ್ರಿಕಾದಲ್ಲಿ ಬ್ರಿಟನ್ನ ವಸಾಹತು ಇರ್ತದೆ, ಅಂದ್ರೆ ಬ್ರಿಟಿಷರ ವಸಾಹತುಗಳು ಇರ್ತದೆ. ಸೊ ಆ ಸುಯೇಜ್ ಅಲ್ಲಿರುವಂತಹ ಸುಯೇಜ್ ಕಾಲುವೆಯನ್ನ ವಶಪಡಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಆ ಪ್ರಯತ್ನದಲ್ಲಿ ಆ ಎರಡು ದೇಶಗಳು ವಿಫಲತೆಯನ್ನ ಕಾಣ್ತಾರೆ.
ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ಟಾಲಿನ್ ಗಾಡ್ ಯುದ್ಧದಲ್ಲಿ ಜರ್ಮನಿ ಪಡೆಯನ್ನು ರಷ್ಯಾ ಸೋಲಿಸ್ತದೆ. ಜರ್ಮನ್ನ ಪಡೆಯನ್ನು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ರಷ್ಯಾ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಸೋಲಿಸ್ತದೆ. ಆ ಯುದ್ಧ ಸ್ಟಾಲಿನ್ ಗಾಡ್ ಯುದ್ಧ ಹೆಸರು. ಅದು ಆ ಪ್ಲೇಸ್ನ ಹೆಸರು ನೋಡಿ, ಆ ಪ್ಲೇಸ್ ರಷ್ಯಾದಲ್ಲಿರುವ ಆ ಪ್ಲೇಸ್ ಅನ್ನ ಬ್ಲ್ಯಾಕ್ ಅಲ್ಲಿ ಮಾರ್ಕ್ ಮಾಡಿ ತೋರಿಸಿದೆ. ಸೊ ಜರ್ಮನಿ ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲಿ ಪೂರ್ವ ಯುರೋಪಿನಲ್ಲಿ ಸಾಲು ಸಾಲು ಸೋಲನ್ನು ಅನುಭವಿಸಿ, ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೊಂದು ನಲವತ್ತೆರಡರ ನಂತರ ಅಲ್ಲಿಯ ತನಕ ಒಂದು ಎರಡು ವರ್ಷ, ಆರಂಭದ ಎರಡು ವರ್ಷ ಜರ್ಮನಿ ಇಟಲಿಗೆ ಗೆಲುವೇ ಬರ್ತದೆ. ಕೇವಲ ಯಶಸ್ಸಿನ ಹಾದಿಯಲ್ಲೇ ಬರ್ತಾರೆ ಹಿಟ್ಲರ್ ಮತ್ತು ಮುಸೊಲಿನಿ. ಸಾಧಾರಣ ಒಂದ್ ಎರಡು ವರ್ಷ ಆದ್ಮೇಲೆ, ಅಂದ್ರೆ ಯುದ್ಧ ಸಹ ಪ್ರಾರಂಭವಾಗಿ ಒಂದ್ ಎರಡು ವರ್ಷ ಆದ್ಮೇಲೆ ಸೊ ಅವ್ರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಕ್ರಮೇಣ ಸಾಲು ಸಾಲಾದಂತಹ ಸೋಲೆ ಅನುಭವಿಸ್ತಾ ಹೋಗ್ತಾರೆ. ಸೊ ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲಿ ಅವರು ಪೂರ್ವ ಯುರೋಪ್ನಲ್ಲಿ ಕಂಟಿನ್ಯೂಸ್ ಆಗಿ ಸೋಲನ್ನ ಅನು ಫೇಲ್ಯೂರ್ಸ್ ಕಾಣ್ತಾರೆ ಅವರು. ಇದರಲ್ಲಿ ರಷ್ಯಾ ಪ್ರಮುಖವಾದಂತಹ ಪಾತ್ರ ಅನುಭವಿಸ್ತದೆ. ಅಂದ್ರೆ ಜರ್ಮನಿಯ ಸೋಲಲ್ಲಿ ರಷ್ಯಾದ ಪಾತ್ರ ಬಹಳ ದೊಡ್ಡದಾಗಿರ್ತದೆ. ಮಿತ್ರ ಪಡೆಗಳು ಇಟಲಿಯನ್ನ ಆಕ್ರಮಿಸ್ತದೆ. ಸೊ ಜಪಾನ್ ಜಪಾನ್ ಅನ್ನು ಸೋಲಿಸುವ ಮೂಲಕ ಪಶ್ಚಿಮ ಪೆಸಿಫಿಕ್ ದ್ವೀಪಗಳನ್ನು ಅಮೆರಿಕ ವಾಪಸ್ ಪಡೀತದೆ. ಸೊ ಜಪಾನ್ ಅನ್ನ ಸೋಲಿಸ್ತದೆ. ಅಂದ್ರೆ ಜಪಾನ್ ಏನ್ ಮಾಡಿತ್ತು, ಪೆಸಿಫಿಕ್ ಸಾಗರದ ಅಮೆರಿಕದ ಮತ್ತು ಯುರೋಪ್ನ ಅನೇಕ ಪ್ರದೇಶಗಳನ್ನು ಏನು ವಶಪಡಿಸಿಕೊಂಡಿತ್ತು. ಸೊ ಅದನ್ನ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಅಮೆರಿಕ ವಾಪಸ್ ಪಡ್ಕೊಳ್ಳುವಲ್ಲಿ ಯಶಸ್ವಿ ಆಗ್ತದೆ. ಸೊ ರಷ್ಯಾ ಕೆಂಪು ಸೈನಿಕರ ಮಹಾನ್ ಮುನ್ನಡೆ ಮತ್ತು ಪಶ್ಚಿಮ ರಾಷ್ಟ್ರಗಳ ದಾಳಿಯಿಂದ ಜರ್ಮನಿ ಶರಣಾಯಿತು ಮತ್ತು ಬರ್ಲಿನ್ ಪತನ ಆಗ್ತದೆ. ಅಲ್ಲಿಗೆ ರಷ್ಯಾ ಅಂದ್ರೆ ಅಷ್ಟೊಂದು ಸ್ಟ್ರಾಂಗ್ ಆಗಿರ್ತದೆ ರಷ್ಯಾ ಆ ಟೈಮಲ್ಲಿ. ಸೊ ಅವರ ಕೆಂಪು ಸೈನಿಕರ ದಂಡ, ಕೆಂಪು ಸೈನಿಕರ ಒಂದು ಪಡೆ ಏನಾಗಿತ್ತು, ಬಹಳಷ್ಟು ಸ್ಟ್ರಾಂಗ್ ಆಗಿರುವಂತ ಒಂದು ಪಡೆಯಾಗಿ ಇರ್ತದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಹಿಟ್ಲರ್ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಯಾಕೆಂದ್ರೆ ಕಂಟಿನ್ಯೂಸ್ ಆಗಿ ಅವನಿಗೆ ಸೋಲೆ ಅನುಭವ ಆಗ್ತದೆ ಅಲ್ಲಿ ಲಾಸ್ಟಿಗೆ ಆಗುವಾಗ. ಸೊ ಅದಕ್ಕೋಸ್ಕರ ಅವನ ಒಂದು ಫೇಲ್ಯೂರಿಂದಾಗಿ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ ಆತ್ಮಹತ್ಯೆಯನ್ನ ಮಾಡಿಕೊಳ್ತಾನೆ. ಸೊ ಅಂದ್ರೆ ಅವನು ಎಷ್ಟೋ ನಷ್ಟಕ್ಕೆ ಕಾರಣ ಆಗಿರುತ್ತೆ, ಎಷ್ಟೋ ಜನರ ಜೀವದ ನಷ್ಟಕ್ಕೆ, ಎಷ್ಟೋ ಕುಟುಂಬದ ಜ ಸಮಸ್ಯೆಗೆ ಅವನು ಕಾರಣಭೂತನಾಗಿರುವಂತಹ ವ್ಯಕ್ತಿಯಾಗಿರ್ತಾನೆ. ಸೊ ಅಂತ ಅವನು ಸಾವಿರದ ಒಂಬೈನೂರ ನಲವತ್ತೈದಕ್ಕೆ ಯುದ್ಧದ ಕೊನೆಯಲ್ಲಿ ಅವನು ಆತ್ಮಹತ್ಯೆಗೆ ಶರಣಾಗ್ತಾನೆ. ಸೊ ಇದ್ರೊಂದಿಗೆ ಯುರೋಪಿನಲ್ಲಿ ಯುದ್ಧ ಕೊನೆಗೊಳ್ತದೆ. ಯುರೋಪ್ ಖಂಡದಲ್ಲಿ ಯುದ್ಧ ಅಂದ್ರೆ ಕಂಪ್ಲೀಟ್ ಆಗಿ ಎರಡನೇ ಮಹಾಯುದ್ಧ ಕಂಪ್ಲೀಟ್ ಆಗ್ಲಿಲ್ಲ. ಸೊ ಎಲ್ಲಿ ಯುರೋಪ್ನಲ್ಲಿ ಯುದ್ಧ ಕೊನೆ ಆಗ್ತದೆ ಹಿಟ್ಲರ್ನ ಸಾವಿನೊಂದಿಗೆ. ಸೊ ಇನ್ನಲ್ಲಿದ್ದಾನೆ ಯಾರು, ಮುಸೊಲಿನಿ ಇದ್ದಾನೆ. ಸೊ ಆದ್ರೆ ಮುಸೊಲಿನಿ ಸಹ ಯುದ್ಧದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಹತ್ಯೆಗೀಡಾಗ್ತಾನೆ. ಸಾವಿರದ ಒಂಬೈನೂರ ನಲವತ್ತೈದಕ್ಕೆ ಒಂದು ಆ ಅಂದ್ರೆ ಅಷ್ಟರ ತನಕ ಆಗದಂತಹ ಒಂದು ಪರಿಸ್ಥಿತಿ, ಮತ್ತೆ ಅಂತಹ ಒಂದು ಕೃತ್ಯವನ್ನು ಯಾರು ಮಾಡಬಾರ್ದು. ಸೊ ಅಂತಹ ಕೃತ್ಯವನ್ನು ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅಮೆರಿಕ ಮಾಡ್ತದೆ. ಸೊ ಯಾರ ಮೇಲೆ ಮಾಡುವಂಥದ್ದು ಅಂತ ಹೇಳಿದ್ರೆ ಪುಟ್ಟ ರಾಷ್ಟ್ರವಾದಂತಹ ಜಪಾನ್ನ ಮೇಲೆ ಮಾಡುವಂಥದ್ದು. ನಿಮಗೆಲ್ಲ ಗೊತ್ತೇ ಉಂಟು ಅದರ ವಿಚಾರಗಳು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿ ಅನ್ನುವಂತಹ ಎರಡು ಪ್ಲೇಸ್, ಆ ಪ್ಲೇಸ್ಗಳ ಮೇಲೆ ಅಮೇರಿಕ ಜಗತ್ತಿನ ಮೊಟ್ಟ ಮೊದಲ ಅಣುಬಾಂಬನ್ನ ಹಾಕಿತ್ತು. ಇದರಿಂದಾಗಿ ಲಕ್ಷಾಂತರ ಜನರು, ಜಪಾನ್ನ ಜನರು ಸಾಯ್ತಾರೆ. ಸೊ ಆ ಮೂಮೆಂಟಿಗೆ ಸತ್ತದ್ ಮಾತ್ರ ಅಲ್ಲ, ಸೊ ಅದರ ಅದರ ಇಫೆಕ್ಟ್ ಅನ್ನು ಇವಾಗ್ಲೂ ಸಹ ಜಪಾನ್ ಏನ್ ಮಾಡ್ತಾ ಉಂಟಂದ್ರೆ ಎದುರಿಸ್ತಾ ಉಂಟು. ಆಗಾಗ ಏನು ಅರ್ಥ್ಕ್ವೇಕ್ಗಳಾಗುವಂಥದ್ದು ಅಥವಾ ಹುಟ್ಟುವಂತಹ ಮಕ್ಕಳು ಅಂಗವಿಕಲರಾಗಿ ಹುಟ್ಟುವಂಥದ್ದು. ಸೊ ಅದೆಲ್ಲವನ್ನು ಜಪಾನ್ ಇವಾಗ್ಲೂ ಸಹ ಅನುಭವಿಸ್ತಾ ಉಂಟು. ಅಮೇರಿಕಾ ಇದೊಂದು ದ್ವೇಷದ ಒಂದು ಕಾರಣ ಅಂತ ಸಹ ನಾವು ಹೇಳ್ಬೋದು. ಸೊ ನೋಡಿ, ಅದನ್ನ ಯಾವ ತೋರಿಸಿದ್ದೇನೆ ಅಲ್ಲಿ ಚಿತ್ರದಲ್ಲಿ. ಸೊ ಇದರ ದುಷ್ಪರಿಣಾಮ ಜಪಾನ್ ಇಂದಿಗೂ ಅನುಭವಿಸ್ತಾ ಉಂಟು. ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಹದಿನೈದರಂದು ಜಪಾನ್ ಏನ್ ಮಾಡ್ತಂದ್ರೆ ಪೂರ್ತಿಯಾಗಿ ಸೋಲನ್ನ ಅನುಭವಿಸಿ ಶರಣಾಗತಿಗೆ ಹೊಂದ್ತದೆ. ಸೊ ಇದ್ರೊಂದಿಗೆ ಯುದ್ಧದಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಹೇಳಿದ್ರೆ ಶತ್ರುಬಣ ಕಂಪ್ಲೀಟ್ ಆಗಿ ನಾಶ ಆಗಿ ಸೊ ಮಿತ್ರಬಣ ಸಂಪೂರ್ಣವಾದಂತಹ ವಿಜಯವನ್ನ ಸಾಧಿಸುವಲ್ಲಿ ಯಶಸ್ವಿ ಆಗ್ತದೆ. ಮಿತ್ರಬಣ ಅಂತ ಹೇಳಿದ್ರೆ ಬ್ರಿಟನ್, ರಷ್ಯಾ, ಫ್ರಾನ್ಸ್ ಮತ್ತೆ ಅದರ ಜೊತೆ ಮತ್ತೆ ಸೇರಿಕೊಂಡಂತದ್ದು ಅಮೇರಿಕ. ಅಮೇರಿಕ ಯಾವಾಗ ಸೇರಿಕೊಂಡಿತು ಅಂತ ಹೇಳಿದ್ರೆ ಜಪಾನ್ನ ಕಾರಣದಿಂದಲೇ ಸೇರಿಕೊಂಡದ್ದು. ಜಪಾನ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಪೆಸಿಫಿಕ್ ಸಾಗರದಲ್ಲಿದ್ದಂತ ಅಮೇರಿಕದ ಕೆಲವು ಪ್ರದೇಶಗಳನ್ನ ವಶಪಡಿಸಿಕೊಳ್ತದೆ. ಆ ಕಾರಣಕ್ಕೋಸ್ಕರ ಅಮೇರಿಕ ಜಪಾನ್ನ ಮೇಲೆ ಏನು ದಾಳಿಯನ್ನ ಮಾಡುವಂಥದ್ದು. ಸೊ ಅದರಿಂದ ಲಕ್ಷಾಂತರ ಜನರು ಸಾವನ್ನ ಅಪ್ಪುತ್ತಾರೆ. ಸೊ ಈ ಮೂಲಕ ಸಾವಿರದ ಒಂಬೈನೂರ ನಲವತ್ತೈದಕ್ಕಾಗುವಾಗ ಯುದ್ಧ, ಎರಡನೇ ಮಹಾಯುದ್ಧ ಕಂಪ್ಲೀಟ್ ಆಗಿ ಮುಗೀತದೆ. ಸೊ ನಾವು ನೆಕ್ಸ್ಟ್ ನೋಡ್ಲಿಕ್ಕಿರುವಂತದ್ದು ಯಾವುದು ಅಂತ ಹೇಳಿದ್ರೆ, ಸೊ ಅದು ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತದ್ದು ಅದು ಯಾವುದು ಅಂತ ಹೇಳಿದ್ರೆ ಆ ಪರಿಣಾಮ. ಸೊ ಅದಕ್ಕೆ ನಾನು ಬೇರೆ ಒಂದು ಸ್ಕ್ರೀನ್ ಶೇರ್ ಅನ್ ಮಾಡ್ತೇನೆ. ಎರಡನೇ ಮಹಾಯುದ್ಧದ ದುಷ್ಪರಿಣಾಮಕ್ಕೆ ಸಂಬಂಧಿಸಿ ಪಾಯಿಂಟ್ ವೈಸ್ ನಿಮಗೆ ಬರ್ಕೊಳ್ಳಿಕ್ಕೆ ಸುಲಭ ಆಗ್ಲಿಕ್ಕೋಸ್ಕರ ಅದಕ್ಕೆ ಬೇರೆ ಸ್ಕ್ರೀನ್ ಶೇರ್ ಮಾಡಿದ್ದೇನೆ. ಅದನ್ನೇ ನೋಡಿ ಅದನ್ನೇ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಸೊ ಏನಾಯ್ತು ಎರಡನೇ ಮಹಾಯುದ್ಧ? ನಮಗೆ ಗೊತ್ತೇ ಉಂಟು, ಯುದ್ಧ ಆದ್ಮೇಲೆ ಜನರಲ್ ಆದಂತಹ ಪರಿಣಾಮವನ್ನು ನಾವು ಬರಿಬೋದು, ಗೊತ್ತಿದ್ರು ಬರಿಬೋದು, ಗೊತ್ತಿಲ್ಲದ್ರೂ ಬರಿಬೋದು ಅಂತ ಹೇಳಿದ್ರೆ ಅನೇಕ ಸಾವು ನೋವುಗಳು ಸಂಭವಿಸಿತ್ತು ಅಂತ ಹೇಳಿ ಬರಿಬೋದು, ಹೌದಾ? ಸೊ ಮಾನವ ಚರಿತ್ರೆಯಲ್ಲಿ ಅತಿ ಹೆಚ್ಚು ಸಾವು ನೋವನ್ನ ಕಂಡಂತಹ ಒಂದು ಯುದ್ಧ ಯಾವುದು ಅದು ಅಂತ ಹೇಳಿದ್ರೆ, ಅಂದ್ರೆ ಒಂದನೇ ಮಹಾಯುದ್ಧಕ್ಕಿಂತಲೂ ಎರಡನೇ ಮಹಾಯುದ್ಧ ಭಯಾನಕವಾಗಿತ್ತು ಅಂತ ಹೇಳಿ ಹೇಳ್ಬೋದು, ಆಯ್ತಾ? ಸೊ ಎರಡನೇ ಮಹಾಯುದ್ಧದಲ್ಲಿ ಆ ಮಾನವ ಚರಿತ್ರೆಯಲ್ಲಿ ಕ ಅಷ್ಟು ಆಗಿರ್ಲಿಲ್ಲ, ಅಂತಹ ಸಾವು ನೋವುಗಳು ಎರಡನೇ ಮಹಾಯುದ್ಧದಲ್ಲಿ ಸಂಭವ ಆಗ್ತದೆ.
ನೆಕ್ಸ್ಟ್, ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯನ್ನು ಬದಲಾವಣೆ ಮಾಡ್ತದೆ ಈ ಯುದ್ಧ. ಎರಡನೇ ಪಾಯಿಂಟ್, ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯನ್ನ ಬದಲಾವಣೆ ಮಾಡಿತು. ನೆಕ್ಸ್ಟ್, ರಾಷ್ಟ್ರ ಸಂಘದ ಜಾಗದಲ್ಲಿ ವಿಶ್ವಸಂಸ್ಥೆ ಅನ್ನುವಂಥ ರಚನೆ ಆಯ್ತು. ಯಾತಕ್ಕೋಸ್ಕರ ವಿಶ್ವಸಂಸ್ಥೆ ರಚನೆ ಆಯ್ತು? ಸೊ ರಾಷ್ಟ್ರ ಸಂಘವು ಸಹ ಅದೇ ಕಾರಣಕ್ಕೆ ರಚನೆ ಆಯ್ತು. ಯಾವುದಕ್ಕೆ? ಯಾಕೆ ಅಂತ ಹೇಳಿದ್ರೆ ಶಾಂತಿ ಸ್ಥಾಪನೆಗೆ. ಆದ್ರೆ ಅದು ಫೇಲ್ಯೂರ್ ಆಯ್ತು. ಸೊ ಆ ಕಾರಣಕ್ಕೋಸ್ಕರ ಏನ್ ಮಾಯ್ತು ಅಂತ ಹೇಳಿದ್ರೆ ಎರಡನೇ ರಾಷ್ಟ್ರ ಎರಡ ಎರಡನೇ ಮಹಾಯುದ್ಧದ ನಂತರ ರಾಷ್ಟ್ರ ಸಂಘದ ಬದಲಾಗಿ ಅದನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡ್ತಾರೆ, ಅದನ್ನ ತೆಗ್ದು ಹಾಕ್ತಾರೆ. ತೆಗ್ದು ಹಾಕಿ ಅದರ ಜಾಗದಲ್ಲಿ ವಿಶ್ವಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಅದು ಯಶಸ್ವಿ ಆಗ್ತದೆ. ಸೊ ಆ ಕಾರಣಕ್ಕೋಸ್ಕರ ಇವಾಗ್ಲೂ ಸಹ ಶಾಂತಿ ಸ್ಥಾಪನೆ ಆಗಿದೆ. ಅಂದ್ರೆ ಕಂಪ್ಲೀಟ್ ಆಗಿ ಅಲ್ಲ ಅಂತ ಹೇಳಿದ್ರು ಒಂದು ಏಯ್ಟಿ ಪರ್ಸೆಂಟ್ ಆಗಿ ಶಾಂತಿ ಸ್ಥಾಪನೆ ಆಗಿದೆ ಅಂತ ಹೇಳಿ ಹೇಳ್ಬೋದು. ಹೌದಾ? ಅಂದ್ರೆ ಎರಡನೇ ಮಹಾಯುದ್ಧದ ನಂತರ ಮೂರನೇ ವರ್ಲ್ಡ್ ವಾರ್ ಆಗ್ಲಿಲ್ಲ. ಸೊ ಆದ್ರಿಂದ ವಿಶ್ವಸಂಸ್ಥೆ ಯಶಸ್ವಿ ಆಗಿದೆ, ಯಶಸ್ವಿ ಕಾರ್ಯನಿರ್ವಹಿಸ್ತಾ ಉಂಟು ಇವಾಗ್ಲೂ ಅಂತ ನಾವು ಹೇಳ್ಬೋದು. ಸೋವಿಯತ್ ರಷ್ಯಾ ಮತ್ತು ಅಮೆರಿಕ ಪರಸ್ಪರ ವಿರೋಧಿಯಾದ ಶಕ್ತಿಶಾಲಿ ದೇಶಗಳಾಗ್ತದೆ. ಶೀತಲ ಸಮರಕ್ಕೆ ಇದು ನಾಂದಿ ಆಗ್ತದೆ. ಅಲ್ಲಿ ಏನಾಯ್ತು ಮಕ್ಳು ನೋಡಿ, ಎರಡು ಸಹ ಮಿತ್ರಬಣದಲ್ಲಿದ್ದಂತಹ ದೇಶಗಳಾಗಿರುವಂತದ್ದು. ಸೊ ರಷ್ಯಾವು ಸಹ ಅದೇ ರೀತಿ, ಸೊ ಅಮೆರಿಕ ಸಾಧಾರಣ ಅದರ ಜೊತೆ ಯುದ್ಧದಲ್ಲಿ ಇತ್ತು, ಹೌದಾ? ಸೊ ಆದ್ರೆ ಯುದ್ಧ ಆದ್ಮೇಲೆ ಆ ಎರಡು ದೇಶಗಳು ಪರಸ್ಪರ ವಿರೋಧಿ ರಾಷ್ಟ್ರಗಳಾಗಿ ಆ ಆಗ್ತದೆ. ಸೊ ಅದು ಯಾವುದಕ್ಕೆ ಕಾರಣ ಆಗ್ತದೆ ಅಂದ್ರೆ ಶೀತಲ ಸಮರಕ್ಕೆ ಅದು ಕಾರಣ ಆಗಿ ಬಿಡ್ತದೆ. ಸೊ ಅಂದ್ರೆ ಯಾವ ರೀತಿಯ ಮನೋಭಾವ ಎರಡು ದೇಶಗಳ ನಡುವೆ, ನಿಮಗೆ ಶೀತಲ ಸಮರ ಮಾಡುವಾಗ ಗೊತ್ತಾಗ್ತದೆ. ಸೊ ಯಾವ ರೀತಿಯ ಮನೋಭಾವ ಉದ್ಭವ ಆಗ್ತದೆ ಎರಡು ದೇಶಗಳ ನಡುವೆ ಅಂತ ಹೇಳಿದ್ರೆ, ಅಂದ್ರೆ ನಾನು ಬಲಿಷ್ಠ ನಾನು ಬಲಿಷ್ಠ ಅನ್ನುವಂತಹ ಮನೋಭಾವ, ನನ್ನಲ್ಲಿ ಹೆಚ್ಚು ಶಸ್ತ್ರಾಸ್ತ್ರಗಳಿದೆ, ನನ್ನಲ್ಲಿ ಹೆಚ್ಚು ಶಸ್ತ್ರಾಸ್ತ್ರಗಳಿದೆ ಅನ್ನುವಂತಹ ಒಂದು ಮನೋಭಾವ ಎರಡೂ ರಾಷ್ಟ್ರಗಳಲ್ಲಿ ಸಹ ಉದ್ಭವ ಆಗುವಂಥದ್ದು. ಸೊ ಲಾಸ್ಟಿಗೆ ಅದು ಅಮೆರಿಕವೇ ಅದರಲ್ಲಿ ಬಲಿಷ್ಠ ಅಂತ ಹೇಳಿ ಕರೆಸಿಕೊಳ್ತದೆ, ರಷ್ಯಾ ಹಿಂದಕ್ಕೆ ಹೋಗುವಂಥದ್ದು ಅನಿವಾರ್ಯ ಆಗಿರ್ತದೆ. ನೆಕ್ಸ್ಟ್ ನಿಮಗೆ ಗೊತ್ತಾಗ್ತದೆ. ಸೊ ಅದು ಕಾರಣ ಆಗಿರ್ತದೆ ಫೋರ್ತ್ ಪಾಯಿಂಟ್ ಆಗಿ. ಫಿಫ್ತ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಏಷ್ಯಾ ಮತ್ತು ಆಫ್ರಿಕಾದ ವಸಾಹತು ವಸಾಹತುಗಳು ಸ್ವಾತಂತ್ರ್ಯ ಪಡೆಯುವ ವಾತಾವರಣಕ್ಕೆ ಪೂರಕ ಆಗ್ತದೆ. ಅಂದ್ರೆ ಎರಡನೇ ಮಹಾಯುದ್ಧದಲ್ಲಿ ಜಗತ್ತಿನಲ್ಲಿ ಅನೇಕ ವಸಾಹತುಗಳೇನಿತ್ತು ಅದೆಲ್ಲವೂ ಸಹ ಸ್ವತಂತ್ರ ಆಗ್ತದೆ. ಸೊ ಅದಕ್ಕೆ for for example best example ಆಗಿ ಯಾವ್ದಂತ ತಗೊಳ್ಬೋದು ಅಂತ ಹೇಳಿದ್ರೆ ಇಂಡಿಯಾ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಯುದ್ಧ ಕೊನೆಗೊಂಡ್ರು ಸಹ ಒಂದು ಟೂ ಇಯರ್ಸ್ ಅಲ್ಲಿ ಸಾವಿರದ ಒಂಬೈನೂರ ನಲವತ್ತ ಏಳಕ್ಕಾಗುವಾಗ ಭಾರತ ಏನಾಗ್ತದೆ, ವಸಾಹತು ಮುಕ್ತ ಆಗ್ತದೆ, ಸ್ವತಂತ್ರ ಆಗ್ತದೆ ಅಂತ ಹೇಳಿ ಹೇಳ್ಬೋದು. ಸೊ ಅದು ಬೆಸ್ಟ್ ಎಕ್ಸಾಂಪಲ್ ಆಗಿರ್ತದೆ. ಏಷ್ಯಾ ಮತ್ತು ಆಫ್ರಿಕಾದಲ್ಲಿ ಏನು ಯುರೋಪ್ನ ಅನೇಕ ದೇಶಗಳು ವಸಾಹತುವನ್ನು ಸ್ಥಾಪಿಸಿರ್ತದೆ, ಅದೆಲ್ಲವೂ ಸಹ ಸ್ವಾತಂತ್ರ್ಯ ಪಡೆಯುವ ವಾತಾವರಣದಲ್ಲಿ ಸೃಷ್ಟಿ ಆಗ್ತದೆ. ನೆಕ್ಸ್ಟ್, ಬ್ರಿಟನ್, ಫ್ರಾನ್ಸ್ ಮುಂತಾದ ರಾಷ್ಟ್ರಗಳು ತಮ್ಮ ಹಿಡಿತದಲ್ಲಿದ್ದ ಬಹುತೇಕ ವಸಾಹತುಗಳನ್ನ ಕಳೆದುಕೊಳ್ಬೇಕಾದಂತಹ ಪರಿಸ್ಥಿತಿ ಸಹ ಇದರಿಂದ ಉದ್ಭವ ಆಗ್ತದೆ. ಅಮೆರಿಕ ಅಣ್ವಸ್ತ್ರ ಪ್ರಯೋಗಿಸಿದ್ದರಿಂದ ಬೃಹತ್ ದೇಶಗಳ ನಡುವೆ ಅಣ್ವಸ್ತ್ರ ಪೈಪೋಟಿಗೆ ಅದು ದಾರಿ ಆಗ್ತದೆ. ಅಂದ್ರೆ ಅಮೆರಿಕದಲ್ಲಿ ಅಣುಬಾಂಬ್ ಉಂಟು ಅಂತ ಹೇಳಿ ಸೊ ಅಮೆರಿಕ ಜಪಾನ್ನ ಮೇಲೆ ದಾಳಿ ಮಾಡುವಂತ ಸಂದರ್ಭದಲ್ಲಿ ಎಲ್ರಿಗೂ ಗೊತ್ತಾಗ್ತದೆ. ಸೊ ಆಗ ಎಲ್ಲರಲ್ಲಿಯೂ ಸಹ ಒಂದು ಭಯದ ವಾತಾವರಣ ಉಂಟಾಗ್ತದೆ. ಭದ್ರತೆಗೋಸ್ಕರ ಎಲ್ಲಾ ರಾಷ್ಟ್ರಗಳು ಏನ್ ಮಾಡ್ತದೆ ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚು ಅಣ್ವಸ್ತ್ರವನ್ನ ಉತ್ಪಾದನೆ ಮಾಡಿ ತಮ್ಮಲ್ಲಿ ಶೇಖರಣೆ ಮಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸೊ ಆ ಒಂದು ಕಾರಣದಿಂದ ಎರಡನೇ ಮಹಾಯುದ್ಧದ ಕಾರಣದ ನಂತರ, ಅಂದ್ರೆ ಎರಡನೇ ಮಹಾಯುದ್ಧದ ನಂತರ ಪ್ರತಿ ದೇಶಗಳಲ್ಲಿ ಏನು ಅಣ್ವಸ್ತ್ರ ಪೈಪೋಟಿ ಅನ್ನುವಂಥದ್ದು ಪ್ರಾರಂಭ ಆಗುವಂಥದ್ದು. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ ಮಕ್ಳು. ಆರು ಏಳು ಪಾಯಿಂಟ್ ಉಂಟು. ಸೊ ಆರು ಪಾಯಿಂಟ್ ಅನ್ನು ನೀವು ಕಲ್ತಿಟ್ಕೊಳ್ಳೇಬೇಕು. ತ್ರೀ ಮಾರ್ಕ್ಸ್ ಅಥವಾ ಫೋರ್ ಮಾರ್ಕ್ಸ್ ಗೆ ಸಂಬಂಧಿಸಿ ಈ ಕ್ವಶನ್ ನಿಮಗೆ ಬರ್ತದೆ. ಅಷ್ಟು ಮಾತ್ರ ಅಲ್ಲ, ಎನ್ ಟಿ ಎಸ್ ಸಿ ಅಲ್ಲಿ ಸಹ ಇದನ್ನ ಕೇಳ್ಬೋದು. ಈ ಕೆಳಗಿನವುಗಳಲ್ಲಿ ಎರಡನೇ ಮಹಾಯುದ್ಧ ದುಷ್ಪರಿಣಾಮ ಯಾವುದು ಅಲ್ಲ ಅಥವಾ ಯಾವುದು ಹೌದು ಅಂತ ಹೇಳಿ ಸಹ ಕೇಳ್ಬೋದು. ಸೊ ಅದಕ್ಕೋಸ್ಕರ ಈ ಕ್ವಶನ್ ಅನ್ನು ನೀವು ಕಲ್ತುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತದ್ದು ಯಾವುದು ಅಂತ ಹೇಳಿದ್ರೆ ಚೀನಾ ಕ್ರಾಂತಿ. ನೆಕ್ಸ್ಟ್ ಚೀನಾ ಕ್ರಾಂತಿಗೆ ಸಂಬಂಧಿಸಿದಂತಹ ವಿಚಾರಗಳು. ಓಕೆ, ಸೊ ನೆಕ್ಸ್ಟ್ ಚೀನಾ ಕ್ರಾಂತಿ. ಮಾನವ ಚ ಒಂದು ನಿಮಿಷ. ಓಕೆ, ರಷ್ಯಾ ಕ್ರಾಂತಿಯನ್ನ ನಾವು ನೋಡಿದೆವು. ಸೊ ಅದರ ನಂತರ ಎರಡನೇ ಮಹಾಯುದ್ಧವನ್ನು ಸಹ ನೋಡಿ ಆಯ್ತು. ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತದ್ದು ಯಾವುದು ಅಂತ ಹೇಳಿದ್ರೆ ಚೀನಾ ಕ್ರಾಂತಿಗೆ ಸಂಬಂಧಿಸಿದಂತ ವಿಚಾರಗಳನ್ನ ನೋಡ್ತಾ ಹೋಗುವ. ಸೊ ರಷ್ಯಾ ಕ್ರಾಂತಿಯ ರೀತಿಯಲ್ಲಿ ಚೀನಾ ಕ್ರಾಂತಿಯು ಸಹ ಸಂಭವಿಸ್ತದೆ. ಅಲ್ಲಿಯೂ ಸಹ ಅನೇಕ ಸಮಸ್ಯೆಗಳು ಸಹ ಇರ್ತದೆ. ಸೊ ಆದ್ರೆ ಏನು ಅಂತ ಹೇಳಿದ್ರೆ, ಸೊ ಭಾರತದ ಹಾಗೆ ಚೀನಾ ವಸಾಹತು ದೇಶ ಆಗಿರ್ಲಿಲ್ಲ. ಅಂದ್ರೆ ಭಾರತ ಏನಾಯ್ತು ಅಂತ ಹೇಳಿದ್ರೆ ಲಾಸ್ಟಿಗೆ ಆಗುವಾಗ, ಇನ್ನು ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಆಗುವಂತಹ ಸಂದರ್ಭದಲ್ಲಿ ಇಡೀ ಭಾರತವೇ ವಸಾಹತು ಶಾಹಿ ದೇಶ ಆಗಿರ್ತದೆ. ಅಂದ್ರೆ ಕಂಪ್ಲೀಟ್ ಆಗಿ ಬ್ರಿಟಿಷರ ಕಂಟ್ರೋಲ್ ಅಲ್ಲಿ ಇರುವಂತಹ ದೇಶ ಆಗಿರ್ತದೆ. ಆದ್ರೆ ಚೀನಾ ಹಾಗಿರ್ಲಿಲ್ಲ. ಚೀನಾ ಸರಿ ಅರ್ಧ ಅರ್ಧಾಂಶ ವಸಾಹತುಗಳ ಕೈಗೆ ಕಂಟ್ರೋಲ್ ಅಲ್ಲಿ ಇದ್ರೆ ಇನ್ನು ಅರ್ಧ ಸ್ವತಂತ್ರವಾಗಿ ಇರುವಂತಹ ದೇಶ ಆಗಿತ್ತು.
ಸೊ ಭಾರತದ ಹಾಗೆ ಚೀನಾಕ್ಕೂ ಸಹ ಬಹಳ ದೊಡ್ಡದಾದಂತಹ ಒಂದು ಇತಿಹಾಸ ಇದೆ. ಸೊ ಭಾರತದ ರೀತಿಯ ಅನೇಕ ನಾಗರಿಕತೆಗಳು ಸಹ ಅಲ್ಲಿಯೂ ಸಹ ಇತ್ತು ಅಂತ ಹೇಳಿ ನಾವು ಹೇಳ್ಬೋದು. ಸ್ವಾತಂತ್ರ್ಯ ಹೋರಾಟದ ಕಾಲದಲ್ಲಿ ಭಾರತದ ರೀತಿಯಲ್ಲಿ ಚೀನಾ ಪೂರ್ತಿಯಾಗಿ ವಸಾಹತು ದೇಶ ಆಗಿ ಇರ್ಲಿಲ್ಲ, ಅದು ಅರೆ ವಸಾಹತು ದೇಶ ಆಗಿತ್ತು. ಸೊ ಅದನ್ನ ಫಸ್ಟ್ ಪಾಯಿಂಟ್ ಆಗಿ ಬರೀರಿ, ಚೀನಾವು ಅರೆ ವಸಾಹತು ದೇಶವಾಗಿತ್ತು, ಅಂದ್ರೆ ಸ್ವಲ್ಪ ಭಾಗ ಸ್ವತಂತ್ರ ಆಗಿತ್ತು ಅಂತ ಹೇಳಿ ನಾವು ಹೇಳುವಂಥದ್ದು. ಸೊ ಅಲ್ಲಿ ಕೇವಲ ಬ್ರಿಟಿಷರು ಮಾತ್ರ ಇದ್ದಂಥದ್ದಲ್ಲ, ಜೊತೆಗೆ ಫ್ರೆಂಚರು, ಜಪಾನಿಯರು ಮುಂತಾದ ಸಾಮ್ರಾಜ್ಯಶಾಹಿಗಳ ಪ್ರಭಾವಕ್ಕೂ ಸಹ ಚೀನಾ ಒಳಗೊಂಡಿತ್ತು. ಚೀನಾ ಪಾಳೆಗಾರಿ ದೇಶ ಆಗಿತ್ತು, ಅದು ಪಾಯಿಂಟ್ ಅನ್ನ ನೆನಪಿಟ್ಕೊಳ್ಳಿ. ಚೀನಾ ಪಾಳೆಗಾರಿ ದೇಶವಾಗಿತ್ತು ಅಂದ್ರೆ ದೇಶದ ಒಳಗೆ ಜಮೀನ್ದಾರರು ಮತ್ತು ಯುದ್ಧಕೋರರ ನಿಯಂತ್ರಣ ಚೀನಾದಲ್ಲಿ ಇತ್ತು. ಆದ್ರೆ ಆ ಟೈಮಲ್ಲಿ, ಇವಾಗ ಇಂಡಸ್ಟ್ರಿಯಲ್ಲಿ ಚೀನಾ ಬಹಳಷ್ಟು ಡೆವಲಪ್ಮೆಂಟ್ ಆಗಿದ್ರು ಸಹ ಆ ಟೈಮಿಗಾಗುವಾಗ ಭಾರತದಷ್ಟು ಕೈಗಾರಿಕೆ ಚೀನಾದಲ್ಲಿ ಬೆಳವಣಿಗೆ ಆಗಿರ್ಲಿಲ್ಲ. ಆಮೇಲೆ ಅದು ಅಷ್ಟು ಈಗ ನೋಡಿ ಬಾ ಈಗ ಏನು ಇಂಡಸ್ಟ್ರಿಗೆ ಸಂಬಂಧಿಸಿ ಬಹಳಷ್ಟು ಬೆಳವಣಿಗೆಯನ್ನು ಚೀನಾ ಕಂಡಿರ್ಬೋದು, ಆದ್ರೆ ಆ ಟೈಮಲ್ಲಿ ಭಾರತದಷ್ಟು ಸಹ ಚೀನಾ ಬೆಳವಣಿಗೆ ಆಗಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಐಕ್ಯತೆ, ಪ್ರಜಾಪ್ರಭುತ್ವ, ಜೀವನದ ಪ್ರಶ್ನೆಗಳು ಮುಂಚೂಣಿಗೆ ಬಂದವು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕ್ಯೂಮಿಂಟಾಂಗ್ ಪಕ್ಷದ ನಾಯಕ ಸನ್ ಯಾತ್ಸೆ ನೇತೃತ್ವದಲ್ಲಿ ಸಾಮ್ರಾಜ್ಯಶಾಹಿ ವಿರೋಧಿಯಾದ ಪ್ರಜಾಪ್ರಭುತ್ವ ಕ್ರಾಂತಿ ನಡೀತು. ಅಂದ್ರೆ ಆ ಅಲ್ಲಿ ಒಂದು ಒಂದು ಗುಂಪಾಗ್ತದೆ, ಅದೇನು ಅಂತ ಹೇಳಿದ್ರೆ ಅಥವಾ ಒಂದು ಪಕ್ಷ ಆಗ್ತದೆ, ಅದು ಕ್ಯೂಮಿಂಟಾಂಗ್. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕ್ಯೂಮಿಂಟಾಂಗ್ ಅನ್ನುವಂತ ಒಂದು ಪಕ್ಷ ಸ್ಥಾಪನೆ ಆಗ್ತದೆ. ಸೊ ಅದರ ಅಧ್ಯಕ್ಷತೆಯನ್ನು ಅಥವಾ ಅದರ ನಾಯಕತ್ವವನ್ನು ಯಾರು ವಹಿಸ್ತಾನೆ ಅಂತ ಹೇಳಿದ್ರೆ ಸನ್ ಯಾತ್ ಸೇನ್. ಸೊ ಎಲ್ಲ ಹೆಸರು ಇದೇ ರೀತಿಯಲ್ಲಿ ಬರ್ತದೆ ಮಕ್ಕಳೇ ಚೀನಾದವ್ರದ್ದು. ಸೊ ತುಂಬಾ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಬೇಕಾಗ್ತದೆ ಇದನ್ನು ನೀವು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕ್ಯೂಮಿಂಟಾಂಗ್ ಪಕ್ಷದ ನೇತೃತ್ವ ವಹಿಸಿದವನು ಸನ್ ಯಾತ್ ಸೇನ್ ಅನ್ನುವಂಥವನು. ಸೊ ಅವನ ಧೋರಣೆ ಅಥವಾ ಆ ಪಕ್ಷದ ಧೋರಣೆ ಏನಾಗಿತ್ತು ಅಂತ ಹೇಳಿದ್ರೆ ಅಲ್ಲಿದ್ದಂತಹ ಸಾಮ್ರಾಜ್ಯಶಾಹಿಯನ್ನ ವಿರೋಧಿಸುವಂಥದ್ದು ಮತ್ತು ಪ್ರಜಾಪ್ರಭುತ್ವಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಡುವಂತಹ ಒಂದು ಧೋರಣೆಯನ್ನ ಆ ಪಕ್ಷ ಅಥವಾ ಆ ನಾಯಕ ಹೊಂದಿದ್ದ ಅಂತ ಹೇಳಿ ಹೇಳ್ತಾನೆ. ಆದ್ರೆ ಇದು ಪೂರ್ಣವಾಗಿ ಬೆಳವಣಿಗೆ ಆಗುದಿಲ್ಲ ಸನ್ಯಾಸ್ ಸೇನದು. ಚೀನಾದಲ್ಲಿ ಕಮ್ಯುನಿಸ್ಟ್ ಪಕ್ಷವು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಯಿತು. ನೋಟ್ ಮಾಡಿಕೊಳ್ಳಿ ಮಕ್ಕಳು, ಇಂಪಾರ್ಟೆಂಟ್ ಆಗಿರ್ತದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕಮ್ಯುನಿಸ್ಟ್ ಪಕ್ಷ ಪ್ರಾರಂಭ ಆಗ್ತದೆ. ಹಳ್ಳಿಗಳಲ್ಲಿ ರೈತರ ಚಳವಳಿ ಮತ್ತು ನಗರಗಳಲ್ಲಿ ಕಾರ್ಮಿಕರ ಚಳವಳಿಗಳನ್ನ ಇದು ಬೆಳೆಸ್ತದೆ. ಆಯ್ತಾ? ಯಾವುದು ಕಮ್ಯುನಿಸ್ಟ್ ಪಕ್ಷ ಬೆಳೆಸುವಂತ ಕೆಲಸವನ್ನ ಮಾಡ್ತದೆ. ಐಕ್ಯ ಚೀನಾ ಕಟ್ಟಬೇಕೆಂಬ ಸನ್ಯಾಸ್ ಸೇನ್ ಮತ್ತು ಕಮ್ಯುನಿಸ್ಟ್ ಪಕ್ಷ ಒಟ್ಟಾಗಿ ಕೆಲಸ ಮಾಡ್ತದೆ. ಈಗ ಸನ್ಯಾಸ್ ಸೇನ್ ಅಂದ್ರೆ ಕ್ಯೂಮಿಂಟಾಂಗ್ ಆ ಪಕ್ಷದ ಧೋರಣೆ ಮತ್ತು ಕಮ್ಯುನಿಸ್ಟ್ ಪಕ್ಷದ ಧೋರಣೆ ಸೇಮ್ ಆಗಿರ್ತದೆ. ಸೊ ಅವರೆರಡು ಸಹ ಚೀನಾವನ್ನ ಒಟ್ಟುಗೂಡಿಸ್ಬೇಕು, ಚೀನಾವನ್ನ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಲ್ಲದಿದ್ರು ಪ್ರಜೆಗಳಿಗೆ ಪೂರಕವಾದಂತ ಒಂದು ಆಡಳಿತವನ್ನ ಕೊಡ್ಬೇಕನ್ನುವಂತ ಮನೋಭಾವನೆಯನ್ನು ಎರಡೂ ಪಕ್ಷ ಹೊಂದಿರ್ತದೆ. ಸೊ ಅದಕ್ಕೋಸ್ಕರ ಎರಡು ಪಕ್ಷ ಒಟ್ಟಾಗಿ ಸೇರಿಕೊಂಡು ಕಾರ್ಯವನ್ನ ಶುರು ಮಾಡ್ತದೆ.
ಆದ್ರೆ ಲೇಟರ್ ಆಗಿ ಏನಾಯ್ತು ಅಂತ ಹೇಳಿದ್ರೆ, ಕ್ಯೂಮಿಂಟಾಂಗ್ನ ನಾಯಕತ್ವವನ್ನು ವಹಿಸಿದ್ದಂತ ಸನ್ಯಾಸೇನ ಮರಣವನ್ನ ಹೊಂದ್ತಾನೆ. ಸೊ ಆಗ ಕ್ಯೂಮಿಂಟಾಂಗ್ನ ಪಕ್ಷದ ನಾಯಕತ್ವವನ್ನು ವಹಿಸಿದಂತಹ ವ್ಯಕ್ತಿ ಅಷ್ಟೊಂದು ಸರಿಯಾಗಿ ಕಾರ್ಯವನ್ನ ನಿರ್ವಹಿಸ್ಲಿಲ್ಲ. ಅವನೇನ್ ಮಾಡಿದ ಅಂತ ಹೇಳಿದ್ರೆ, ಚಿಯಾಂಗ್ ಕೈ ಶೇಕ್, ನೆನಪಿಟ್ಟುಕೊಳ್ಳಿ, ಸನ್ಯಾಸಿಯನ್ನ ನಂತರದ ನಂತರ ಕ್ಯೂಮಿಂಟಾಂಗ್ ಪಕ್ಷದ ನೇತೃತ್ವ ವಹಿಸಿದವನು ಚಿಯಾಂಗ್ ಕೈ ಶೇಕ್. ಸೊ ಇವನು ಒಂದು ರೀತಿಯ ವಿರುದ್ಧ ಮನೋಭಾವನೆಯನ್ನ ಹೊಂದಿದ್ದಂಥವನು. ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಕಮ್ಯುನಿಸ್ಟ್ ಪಕ್ಷದ ವಿರುದ್ಧವಾಗಿ ಕೆಲಸ ಮಾಡ್ತಾನೆ. ಸನ್ಯಾಸಿಯನ್ನಿರುವಾಗ ಕಮ್ಯುನಿಸ್ಟ್ ಪಕ್ಷದ ಜೊತೆಯಲ್ಲೇ ಕಾರ್ಯನಿರ್ವಹಿಸ್ತಿದ್ದವರು ಚಿಯಾಂಗ್ ಕೈ ಶೇಕ್ ಆಡಳಿತಕ್ಕೆ ಬಂದ ಕೂಡ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಕಮ್ಯುನಿಸ್ಟ್ ಪಕ್ಷದ ವಿರುದ್ಧ ವಿರುದ್ಧವಾಗಿ ಕೆಲಸವನ್ನ ನಿರ್ವಹಿಸ್ತಾನೆ. ಈತ ಅವನ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಸಾಮ್ರಾಜ್ಯಶಾಹಿಗಳ ಜೊತೆಯಲ್ಲಿ ಸೇರಿಕೊಳ್ತಾನೆ. ಅವರು ಇಲ್ಲದಿದ್ರೆ ಕ್ಯೂಮಿಂಟಾಂಗ್ ಪಕ್ಷ ಮತ್ತು ಕಮ್ಯುನಿಸ್ಟ್ ಪಕ್ಷ ಎರಡೂ ಸಹ ಸಾಮ್ರಾಜ್ಯಶಾಹಿಯ ವಿರುದ್ಧವಾಗಿ ಕಾರ್ಯವನ್ನು ನಿರ್ವಹಿಸ್ತಿತ್ತು. ಸನ್ಯಾಸೇನ ನಂತರ ಚಿಯಾಂಗ್ ಏನ್ ಮಾಡ್ತಾನೆ, ಚಿಯಾಂಗ್ ಕೈ ಶೇಕ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಸಾಮ್ರಾಜ್ಯಶಾಹಿಗಳ ಜೊತೆಯಲ್ಲಿ ಸೇರಿಕೊಂಡು ಕೆಲಸವನ್ನ ಮಾಡಿದ್ದಲ್ಲದೆ ಕಮ್ಯುನಿಸ್ಟರ ವಿರುದ್ಧ ಅವರ ನೆಲೆಗಳ ಮೇಲೆ ದಾಳಿಯನ್ನು ಸಹ ಮಾಡ್ತಾನೆ. ಇದರಲ್ಲಿ ಸುಮಾರು ಎಪ್ಪತ್ತು ಸಾವಿರ ಕ್ರಾಂತಿಕಾರಿಗಳನ್ನ ಕೊಲ್ಲಲಾಯಿತು ಈ ದಾಳಿಯಲ್ಲಿ. ತಮ್ಮನ್ನ ರಕ್ಷಿಸಿಕೊಳ್ಳುವ ಸಲುವಾಗಿ ಮಾವೋ ಸೆ ತುಂಗ್ನ ನೇತೃತ್ವದಲ್ಲಿ ಚೀನಾದ ಉತ್ತರ ಭಾಗದಲ್ಲಿ ಭಾಗಕ್ಕೆ ಚಾರಿತ್ರಿಕವಾದ ಕಮ್ಯುನಿಸ್ಟರ ದೀರ್ಘ ಪಯಣ ಅನ್ನುವಂಥದ್ದಲ್ಲಿ ನಡೀತದೆ. ಅದನ್ನ ಲಾಂಗ್ ಮಾರ್ಚ್ ಅಂತ ಹೇಳ್ತಾರೆ. ಇದು ಇತಿಹಾಸದಲ್ಲಿ ಒಂದು ಅದ್ಭುತವಾದಂತಹ ಒಂದು ಘಟನೆ. ಅಲ್ಲಿಯ ತನಕ ಎಂದೂ ಅಂತಹ ಘಟನೆ ಆಗಿರ್ಲಿಲ್ಲ. ಸೊ ಆದ್ರಿಂದ ಅದು ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ದೀರ್ಘ ಪಯಣ ಅಥವಾ ಲಾಂಗ್ ಮಾರ್ಚ್ ಅದರ ನೇತೃತ್ವ ವಹಿಸಿದವನು ಯಾರು ಅಂತ ಹೇಳಿದ್ರೆ ಮಾವೋಸೆ ತುಂಗ್. ತುಂಬಾ ಇಂಪಾರ್ಟೆಂಟ್ ಮಕ್ಳದು, ನೋಟ್ ಮಾಡಿಕೊಳ್ಳಿ. ಸೊ ಇದು ಜಗತ್ತಿನಲ್ಲಿ ಮಿಲಿಟರಿ ಕಾರ್ಯವ್ಯೂಹದಲ್ಲಿ ಅತ್ಯಂತ ಒಂದು ವಿಶಿಷ್ಟವಾದಂತಹ ಪ್ರಯೋಗ. ಇದಕ್ಕೆ ಗ್ರಾಮಾಂತರದ ರೈತರಿಂದ ಸಹ ಬಹಳ ದೊಡ್ಡದಾದಂತಹ ಒಂದು ಬೆಂಬಲ ಅವರಿಗೆ ಸಿಕ್ಕಿತ್ತು. ನೆಕ್ಸ್ಟ್ ಚೀನಾ ಕ್ರಾಂತಿ ಯಾವ ರೀತಿಯಲ್ಲಿ ಆಯ್ತು, ಅಲ್ಲಿ ಏನೆಲ್ಲ ಚೇಂಜಸ್ ಆಯ್ತು ಅಂತ ಹೇಳಿ ನಾವು ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡುವ. ಇದು ಮಾವೋ ಸೇತುಂಗ್ನ ಚಿತ್ರ. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಅದಕ್ಕೆ ಸಂಬಂಧಿಸಿದಂತ ವಿಚಾರಗಳನ್ನ ನಾವು ಸ್ಟಡಿ ಮಾಡುವ. ಸೊ ಇಲ್ಲಿಗೆ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಈ ಕ್ಲಾಸನ್ನ ಎಂಡ್ ಮಾಡ್ತೇನೆ ಮಕ್ಕಳೇ. ಇವತ್ತು ನಿಮಗೆ ಕ್ಲಾಸಲ್ಲಿ ಎರಡು ವಿಡಿಯೋವನ್ನ ಕಳಿಸ್ತೇನೆ, ನೋಟ್ ಮಾಡಿಕೊಳ್ಳಿ. ಸರಿ, ಓಕೆ, thank you.